ಇಸ್ರೇಲ್ ಇರಾನ್ ನಡುವಣ ಯುದ್ದ ಸನ್ನಿವೇಶದ ಹಿನ್ನೆಲೆಯಲ್ಲಿ ಇರಾನ್ನಲ್ಲಿ ಸಂಕಷ್ಟಕ್ಕೆ ಸಿಲುಕಿದ್ದ ಭಾರತೀಯರನ್ನು ಆಪರೇಷನ್ ಸಿಂಧು ಮೂಲಕ ದೇಶಕ್ಕೆ ಕರೆತರಲಾಗುತ್ತಿದೆ ಇಸ್ರೇಲ್ನಿಂದ ದೆಹಲಿಗೆ ಇಂದು ಆಗಮಿಸಿದ ನೂರ ಅರವತ್ತೊಂದು ಭಾರತೀಯರನ್ನು ಕೇಂದ್ರ ವಾರ್ತಾ ಮತ್ತು ಪ್ರಸಾರ ಖಾತೆ ರಾಜ್ಯ ಸಚಿವ ಡಾ ಎಲ್ ಮುರುಗನ್ ಬರಮಾಡಿಕೊಂಡರು ಈ ನಡುವೆ ಪ್ರತಿಕ್ರಿಯಿಸಿರುವ ವಿದೇಶಾಂಗ ವ್ಯವಹಾರಗಳ ಸಚಿವಾಲಯದ ವಕ್ತಾರ ರಣಧೀರ್ ಜೈಸ್ವಾಲ್ ಇದುವರೆಗೂ ಆಪರೇಷನ್ ಸಿಂಧು ಅಡಿಯಲ್ಲಿ ಸುಮಾರು ಎರಡು ಸಾವಿರದ ಇನ್ನೂರ ತೊಂಬತ್ತೈದು ಭಾರತೀಯರನ್ನು ಸ್ವದೇಶಕ್ಕೆ ವಾಪಸ್ ಕರೆತರಲಾಗಿದೆ ಇಂದು ಕೂಡ ವಿಶೇಷ ವಿಮಾನದ ಮೂಲಕ ಸುಮಾರು ಇನ್ನೂರ ತೊಂಬತ್ತೆರಡು ಭಾರತೀಯರು ಮರ್ಷಾದ್ನಿಂದ ದೆಹಲಿಗೆ ಆಗಮಿಸಿದ್ದಾರೆ ಎಂದು ಹೇಳಿದರು

मोदी साहब का बहुत मेहरबानी हो गया बहुत बड़ा हाँ, बहुत लोग आया डेढ़ सौ लोग होता है इंडिया का इजराइल से वो सब आया गया हाँ देखा छे हम लोग कैसा चुप गया था ना चुप गया था ना हाँ चुप गया था हम देखा बहुत धन्यवाद बहुत धन्यवाद मोदी साहब को